ಟಿ.ನರಸೀಪುರ ತಾಲೂಕು ವಕೀಲರ ಸಂಘ, ಮೈಸೂರು ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ ಸಹಕಾರದಲ್ಲಿ ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಸಂಘದ ಆವರಣದಲ್ಲಿ ಏರ್ಪಡಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಹನುಮಂತ ಜಿಎಚ್ ಹಾಗೂ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ವೆಂಕಟೇಶ್ ಕೆಎನ್ ಅವರು ರಕ್ತದಾನ ಮಾಡುವ ಮೂಲಕ ಚಾಲನೆ ನೀಡಿದರು. ನಂತರ ಸುದ್ದಿಗಾರರೊಂದಿಗೆ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಹನುಮಂತ ಜಿಎಚ್ ಮಾತನಾಡಿ, ಆರೋಗ್ಯ ನಿಜವಾದ ಸಂಪತ್ತು ಮತ್ತು ಭಾಗ್ಯ. ರಕ್ತದಾನ ಮಾಡಿದ್ರೆ ಸಮಸ್ಯೆ ಆಗುತ್ತೆ ಎನ್ನುವಂತಹ ಭಾವನೆ ಇದೆ. ಖಂಡಿತ ಆ ತರದ ಸಮಸ್ಯೆ ಏನೂ ಆಗೋದಿಲ್ಲ. ನಾವು ರಕ್ತ ನೀಡಿದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾವು ನೀಡಿದ ರಕ್ತ ನಮ್ಮ ದೇಹದಲ್ಲಿ ಪುನಃ ಉತ್ಪತ್ತಿಯಾಗುತ್ತೆ. ರಕ್ತದಾನ ಮಾಡೋದ್ರಿಂದ ನಮ್ಮ ಭಾವನಾತ್ಮಕ ಮತ್ತು ದೈಹಿಕ ಆರೋಗ್ಯಕ್ಕೆ ಅನೇಕ ಪ್ರಯೋಜನಗಳಿವೆ. ಮಾನಸಿಕ ಆರೋಗ್ಯ ಪ್ರತಿಷ್ಠಾನದ ವರದಿಯ ಪ್ರಕಾರ ಇತರರಿಗೆ ಸಹಾಯ ಮಾಡುವುದರಿಂದ ನಮ್ಮ ಒತ್ತಡ ಕಡಿಮೆಯಾಗುತ್ತೆ, ಭಾವನಾತ್ಮಕ ಆರೋಗ್ಯ ಸುಧಾರಣೆಯಾಗತ್ತೆ, ನಕಾರಾತ್ಮಕ ಭಾವನೆಗಳನ್ನ ತೊಡೆದು ಹಾಕಲು ಸಹಾಯ ಮಾಡುತ್ತೆ, ಪ್ರತ್ಯೇಕತೆಯನ್ನ ಕಡಿಮೆ ಮಾಡುತ್ತೆ ಎಂದರು.
ಭಾಗ್ಯ ನಮಗೆ ಆರೋಗ್ಯವಾಗಿದ್ದರೆ ನಾವು ಏನನ್ನ ಮಾಡಬೇಕಂತ ನಾವು ಮನಸ್ಸಲ್ಲಿ ಇಟ್ಕೊಂಡಿರ್ತೀವಿ, ಎಲ್ಲ ಕೆಲಸಗಳು ಮಾಡೋಕ್ಕೆ ಸಾಧ್ಯ. ಹೀಗಾಗಿ ಆರೋಗ್ಯ ನಿಜವಾದ ಒಂದು ಸಂಪತ್ತು ಮತ್ತು ಭಾಗ್ಯ. ಜೊತೆಗೆ ರಕ್ತದಾನ ಹೇಗಿದೆ ಅಂತ ಹೇಳಿದ್ರೆ, ಅದು ನಮ್ಮಿಂದನೇ ನಮಗೆ ಒಂದು ರೀತಿ ಪ್ರೇರಣೆಯಾಗಿ ಇತ್ತೀಚೆಗೆ ಬರ್ತಿದೆ. ಕಾರಣ ಇಷ್ಟೇ, ನಾವು ಅದು ಯಾವುದು ಕೂಡ ನಮ್ಮಲ್ಲಿ ನಾವೇನಾದರೂ ಖರ್ಚು ಮಾಡಿ ಮತ್ತೊಂದು ಮಾಡೋಂಥದ್ದಲ್ಲ. ಇವತ್ತು ನಾವು ರಕ್ತದಾನ ಮಾಡಿದ್ರೆ ಒಂದು ಇಪ್ಪತ್ನಾಲ್ಕು ಗಂಟೆ ಒಳಗೆ ಅದು ನಮ್ಗೆ ರಿಕವರ್ ಆಗ್ತದೆ. ಮತ್ತು ನಮ್ಮ ರಕ್ತ ಮತ್ತಷ್ಟು ಕೂಡ ಪರಿಶುದ್ಧವಾಗುತ್ತೆ. ನಾವು ರಕ್ತ ಕೊಟ್ಟರೆ ಏನೋ ನಮ್ಮಲ್ಲಿ ಇನ್ನೂ ಕೂಡ ಕೆಲವೊಂದು ರಕ್ತ ಕೊಟ್ಬಿಟ್ರೆ ನಮ್ಮದು ಏನೋ ಆಗ್ತದೆ, ಅದೆಲ್ಲ ಬಹುಶಃ ಹೋಗಿ ಖಂಡಿತವಾಗ್ಲೂ ಹೋಗ್ತಿದೆ, ಸಂಪೂರ್ಣವಾಗಿ ಹೋಗ್ಬೇಕದು ಬಹಳ ಮುಖ್ಯ. ಈಗಾಗಲೇ ಅಧ್ಯಕ್ಷರು ಹೇಳಿದ ಹಾಗೆ ನಮ್ಮ ನ್ಯಾಯಾಂಗ ಕೆಲ ಏನು ವ್ಯವಸ್ಥೆಯಲ್ಲಿ ಕೆಲಸ ಮಾಡುವಂತಹ ನ್ಯಾಯಾಧೀಶರಿಗೆ, ವಕೀಲರಿಗೆ, ಎಲ್ಲ ಸಾರ್ವಜನಿಕರಿಗೆ ನಾನು ಹೇಳೋದು.
ವಕೀಲರ ಸಂಘದ ಅಧ್ಯಕ್ಷ ತೊಟ್ಟುವಾಡಿ ಮಹದೇವಸ್ವಾಮಿ ಮಾತನಾಡಿ, ವಕೀಲರ ಆರೋಗ್ಯದ ಕಾಳಜಿಯ ಮೇರೆಗೆ ಈ ಒಂದು ಶಿಬಿರದ ಆಯೋಜನೆ ಮಾಡಲಾಗಿದೆ. ವಕೀಲರು ಹೆಚ್ಚು ರಕ್ತದಾನ ಮಾಡುವುದರ ಮೂಲಕ ಅನೇಕ ಜೀವಗಳ ರಕ್ಷಣೆಗೆ ಮುಂದಾಗಬೇಕು ಎಂದರು.
ಏನಾದರೂ ನಮ್ಮಲ್ಲಿ ಸಣ್ಣ ಪುಟ್ಟ ನಮ್ಮ ದೇಹದಲ್ಲಿ ವ್ಯತ್ಯಾಸಗಳಿದ್ದರೆ ಅದನ್ನು ಸರಿ ಮಾಡಿಕೊಳ್ಳಿಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಗಲಿ ಅಂಥೇಳಿ ಗೌರವಾನ್ವಿತ ಮೂರು ಜನ ನ್ಯಾಯಾಧೀಶರನ್ನು ಈ ಒಂದು ಕ್ಯಾಂಪ್ ಮಾಡಲಿಕ್ಕೆ ತಾವು ಕೂಡ ನಮಗೆ ಸಹಾಯ ಮಾಡಬೇಕು ಅಂತ, ಜೊತೆಗೆ ಎಲ್ಲ ವಕೀಲ ಮಿತ್ರರುಗಳನ್ನು ನಾವೇನು ಕೇಳಿಕೊಂಡಂಥ ಸಂದರ್ಭದಲ್ಲಿ ಎಲ್ಲರೂ ಹೌದು ಇಂಥದ್ದೊಂದು.
ಈ ಸಂದರ್ಭದಲ್ಲಿ ಸಿವಿಲ್ ನ್ಯಾಯಾಧೀಶರಾದ ಶ್ಯಾಮ್ ಪ್ರಕಾಶ್, ತಾಲೂಕು ಆರೋಗ್ಯಾಧಿಕಾರಿಗಳಾದ ರವಿಕುಮಾರ್ ಸೇರಿದಂತೆ ವಕೀಲರು ಹಾಜರಿದ್ದರು.